ಎಂಥ ಮ್ಯಾಚ್ ರೀ, ಫುಲ್ ತಿಂಡಿ ಮ್ಯಾಚ್. ನಾವು ಇದೇ ಒಂದು ಖುಷಿ. ನೀವು ಸಬ್ಸ್ಕ್ರೈಬ್ ಮತ್ತು ಲೈಕ್ ಕಮೆಂಟ್ ಏನು ತುಂಬ ತುಂಬಿಕೆ ಮತ್ತೆ ನೀವು ತಿಂಡಿಲೇ ಶೇರ್ ಮಾಡ್ರಿ ವಿಡಿಯೋ. ಎಂಥ ಮ್ಯಾಚ್ ರೀಪ್ಪ ನೋಡ್ರಿ. ಇವ್ನು ಅವ್ನು ಯಾವ್ದು ಹಿಂಗೆ ಜೀವ ಹೊಡೆದಿರ್ಲಿ, ಇವ್ನು ಅವ್ನು ಆರ್ ಸಿ ಬಿ ಹಬ್ಬ ನೋಡಿದ್ರೆ ಎಂಥ ಮ್ಯಾಚ್ ರೀ ನೋಡ್ರಿ. ಲಾಸ್ಟಿಗೆ ಬಾಲಿಂಗ್ ಭಾರಿ ಆಗಿದ್ರಪ್ಪ ಎಸ್ ದಯಾಳವ್ರದ್ದು. ಎಂಥ ಬಾಲಿಂಗ್ ರೀ ನೋಡ್ರಿ. ಲಾಸ್ಟ್ ಮೂಮೆಂಟ್ ತಕ್ಕ ಮತ್ತೇನು ಒಂದು ಸಿಕ್ಸ್ ದುಬೆ ಧೋನಿ ಅವ್ರು ಔಟ್ ಆಗನ ಮತ್ತೇನು ದುಬೆ ಬಂದನ್ರಪ್ಪ. ದುಬೆ ಮತ್ತೇನು ಬರ್ನ ತಡೆಯಲ್ಲಿ ಸಿಕ್ಸ್ ಹೊಡೆದನ್ರಪ್ಪ. ಇಂಪ್ಯಾಕ್ಟ್ ರೀ ಹೊಡಿಬೇಕಾಗ್ತದ. ಮತ್ತೇನು ಸಿಕ್ಸ್ ಹೊಡೆದನು, ಸಿಕ್ಸ್ ಹೊಡೆದು ಮತ್ತೇನು ಆ ನಂತರ ಒಂದೊಂದು ಒಂದೊಂದು ರನ್ ಹೊಡೆದಕ್ಕೆ ಮತ್ತೇನು ಲಾಸ್ಟಿಗೆ ಭಾರಿ ಬಾಲಿಂಗ್ ಹಾಕಿದ್ರಿ. ಲಾಸ್ಟ್ ಬಾಲ್ ಇವನು ಹಾಕಿ ಮತ್ತೇನು ಬರೇ ಒಂದು ರನ್ ಕೊಟ್ಟಕ್ಕೆ ಎರಡು ರನ್ನಲ್ಲಿ ಗೆದ್ರಪ್ಪ. ಭಾರಿ ಮ್ಯಾಚ್ ಐತ್ರಿ ನೋಡ್ರಿ ಇವತ್ತಿನ ಮ್ಯಾಚಿನ. ನೀವು ನಾವು ಕಂಡಪಟ್ಟೆ ಅನಗಡೆ ತಿಂಡಿರಿಯಪ್ಪ. ಯಾಕಪ್ಪ ಅಂತಂದ್ರೆ ಹೋದ ವರ್ಷನೂ ತಿಂಡಿಲೆ ಬಾಲಿ ಹಾಕಿ ಮತ್ತೇನು ಇವಕ್ಕೆ ಹೊರಗೆ ಕಳಿಸಿದ್ನು ನಾವೇ. ಈ ವರ್ಷ ನೀವು ನಾವು ತಿಂಡಿಲೆ ಬಾಲಿ ಹಾಕಿ ಎಸ್ ಅವ್ರದ್ದು ಬಾಲಿಂಗ್ ಭಾರಿ ಹಾಕಿ ಬಾಲಿಂಗ್ ಹಾಕಿ ಮತ್ತೆ ಈ ವರ್ಷ ನೀವು ಹೊರಗೆ ಕಳಿಸಿದ್ರು ನೋಡ್ರಿ. ಇವು ನಾವು ಟಾಸ ಗೆದ್ದರು ಗೆದ್ದೇನ ಮತ್ತೇನು ನಾವು ಬ್ಯಾಟಿಂಗ್ ಕೊಟ್ರಿ. ಬ್ಯಾಟಿಂಗ್ ಕೊಡೋಣ ಮತ್ತೆ ನಮ್ಮ ಹುಲಿಗಳು ಈ ಕಡೆ ಬೆತೆಲ್ಲ ಮತ್ತು ನಮ್ಮ ಕಿಂಗ್ ಕೊಹ್ಲಿ ಬರಾನ ಗುದ್ದಕ್ಕೆ ಚಾಲೂನ್ರಪ್ಪ. ಪವರ್ ಪ್ಲೇ ಒಳಗೆ ಎಪ್ಪತ್ತೆರಡು ರನ್ ಆದ್ರಪ್ಪ. ಭಾರಿ ಬ್ಯಾಟಿಂಗ್ ಆಡಿದ್ರು. ಈ ಕಡೆ ಜೋಕ ಬೆತೆಲ್ ಅವ್ರೊಂದು ಫಿಫ್ಟಿ ಮತ್ತು ನಮ್ಮ ಕಿಂಗ್ ಕೊಹ್ಲಿಂದನು ಫಿಫ್ಟಿ, ಅರವತ್ತೊಂದೇನು ಅರವತ್ತೆರಡು ರನ್ ಹೊಡೆದ್ರು ಮತ್ತು ಕಿಂಗ್ ಕೊಹ್ಲಿ ಅವ್ರನ್ನು. ಆ ನಂತರ ಏನು ಮಾಡ್ತೀರಿ, ವಿಕೆಟ್ ಹೋಯ್ತಿರಪ್ಪ ಬೆತೆಲ್ ಅವ್ರದ್ದು ವಿಕೆಟ್ ಹೋಗೋಣ. ಮತ್ತು ಇದು ಏನು ಟಫ್ ಬೀಳ್ತಪ್ಪ ಅಂತ ಇವತ್ತು ಯಾಕಪ್ಪ ಅಂತ ನಾವು ಸ್ವಲ್ಪ ಎರಡುನೂರ ಐವತ್ತರ ರನ್ ಬರೋದಿತ್ರಿ. ಆದ್ರೆ ಏನು ಮಾಡ್ತೀರಿ, ವಿಕೆಟ್ ಹೋಲಿಗತ್ತೀವಿ. ಜೋಕ ಬೆತ್ತೆಲ್ ಅವ್ರು ಔಟ್ ಆದ್ರು, ಔಟ್ ಆಗೋಣ ಮತ್ತೆ ಪಡಿಕಲ್ ಅವ್ರನ್ನೂ ಬಂದ್ಕಿ ಏನ್ರಿ ಮಾಡ್ತಾರಪ್ಪ ಅನ್ಕೊಂಡಿದ್ದು, ಅವರು ಭೀ ಔಟ್ ಆದರು. ಮತ್ತು ಪಟ್ಟಿದಾರ ಅವ್ರ ಕಡೆನೂ ಸ್ವಲ್ಪ ಕ್ಯಾಪ್ಟನ್ ಅದಾರ ರೀ, ಒಂದು ಸ್ವಲ್ಪ ಅವ್ರ ಕಡೆನೂ ರನ್ ಬರಬೇಕು. ಒಂದು ಸ್ವಲ್ಪ ಇವತ್ತು ರನ್ ಒಂದು ಸ್ವಲ್ಪ ಕಮ್ಮಿ ಕಮ್ಮಿ ಆಗ್ಲಕ್ಕೆ ಕಾರಣಪ್ಪ ಅಂತ ನಾವು ಸ್ವಲ್ಪ ಕಂಡಾಪಟ್ಟಿ ಸ್ಲೋ ಆಡಿದ್ರಿ ಪಟ್ಟಿದಾರ್ ಅವರು. ಮತ್ತು ಸ್ವಲ್ಪ ಟಿಮ್ ಡೇವಿಡ್ ಅವರು, ಟಿಮ್ ಡೇವಿಡ್ ಅವ್ರದ್ದು ಇರ್ಲಿ ಬಿಡ್ರಿ. ಅವರು ಟಿಮ್ ಡೇವಿಡ್ ಈಗ ಲಾಸ್ಟ್ ಓವರಿಗೆ ಬಂದ್ಕೆ ಹೊಡಿಯಪ್ಪ ಅಂದ್ರೆ ಹೊಡಿತೈತ್ರಿ ಅದು ಕ್ಯಾಂಡಿಡೇಟ್. ಒಮ್ಮೆಗೆ ಹದಿನೈದು ಓವರಿಗೆ ಬಂದ್ಕೆ ಹೊಡಿ ಹ್ಯಾಂಗೆ ಹೊಡಿತೈತ್ರಿ. ಒಂದು ಸ್ವಲ್ಪ ಮ ಇದು ಏನು ಮಿಡಲ್ ಆರ್ಡರ್ದ ಸ್ವಲ್ಪ ಕ ಜರ ಡಾಟ್ ಬಾಲ್ ಆದವು ರೀ. ಅಲ್ಲಿ ಒಂದು ಸ್ವಲ್ಪ ರನ್ ಬಂದಿಪ್ಪ ಏನ್ರಿ ಆತಿತ್ರಿ. ಆದ್ರೆ ಮ್ಯಾಚ್ ಗೆದ್ದೇವಲ್ರಿ, ಅಷ್ಟೇ ಒಂದು ಖುಷಿ ನಮ್ಗೆ ಫುಲ್. ನಾವು ಒಂದು ಏನು ಮಾಡ್ತೀರಿ ಈಗ ಬೀರ್ ಕುಡ್ದಪ್ಲಿನ ಖುಷಿ ಆಗಿಬಿಟ್ಟೈತ್ರಿ ಅಂಥ ಮ್ಯಾಚ್ ರೀ. ಆದ್ರೆ ನಾವೇನಂತ ಈ ಮ್ಯಾಚ್ ಗೆದ್ದ ಖುಷಿ ಏನು ಮಾತಾಡ್ಬೇಕು ಏನಿಲ್ಲ ಒಂದು ತಿಳಿಯರ ಲೆಕ್ಕ ಬಿಟ್ಟದ. ಅಂತ ಇವತ್ತು ಬ್ಲ್ಯಾಕ್ ಡ್ರ್ಯಾಗನ್ ಎಂಟ್ರಿ ರೀ. ಎಂಥ ಬ್ಯಾಟಿಂಗ್ ನೋಡಿ. ಈ ವರ್ಷದಿಂದ ಫಾಸ್ಟೆಸ್ಟ್ ಫಿಫ್ಟಿ ಆಗಿದೆ. ಆದ್ರೆ ಇತ್ತಪ್ಪ ಅಂದ್ರೆ ಅದು ಹುಲಿ ಹದಿನಾಲ್ಕು ಬಾಲಿಗೆ ಐವತ್ನಾಲ್ಕು ರನ್ ಹೊಡಿತಾರಪ್ಪ. ಭಾರಿ ಬ್ಯಾಟಿಂಗ್ ಆಡಿದ್ರಿ. ಒಂದು ಓವರ್ದಾಗ ರೀ ಇವ್ನವನ ಒಡ್ ಎರಡು ಸಿಕ್ಸ ಫೋರ ಮತ್ತು ಸಿಕ್ಸ ಒಂದು ಡಾಟ ಮತ್ತು ಸಿಕ್ಸ್ ಗುದ್ದದೆ ಗುದ್ದದು ಗುದ್ದದೆ ಗುದ್ದದ. ಈ ಕಡೆ ಸಿ ಎಸ್ ಕೆದವ್ರು ಮತ್ತೆ ಈ ಕಡೆ ಅಳಸ ಪರ್ರ ಅಂತ ಹೇಳುಗತ್ತಿರಿ. ಇವು ಇವ್ತ್ರದು ಇವು ಇವಕ್ಕೆ ಇವಕ್ಕೆ ತಿಂಡಿ ಅನಗಾಡವರಿ ನಮ್ಮ ಅವ್ರಕ್ಕಿಂತ ಹೆಚ್ಚು ತಿಂಡಿ ಅನಗಾಡ ಹಚ್ಚಕ್ಕೆ ಅವ್ನು ಅವನು ಇವತ್ತು ಗೆದ್ದು ಭಾರಿ ಮ್ಯಾಚ್ ರಪ್ಪ. ಮತ್ತು ನೋಡ್ರಿ.
ಅವ್ರದ್ದು ಶೇಪರ್ಡ್ದು ಸ್ಟ್ರೈಕ್ ರೇಟ್ ಮುನ್ನೂರ ಹ್ಞೂ ಮುನ್ನೂರ ಎಂಬತ್ತ ನಾಲ್ಕು ಮುನ್ನೂರ ಎಪ್ಪತ್ನಾಲ್ಕು ಅವ್ರದ್ದು ಸ್ಟ್ರೈಕ್ ರೇಟ್ ರೀ ಇವತ್ತು ಆಡಿದ್ದು. ಮತ್ತು ನಮ್ಮ ಹುಲಿದು ನಮ್ಮ ಹುಲಿದು ನೂರ ಹಾಂ ನೂರ ಎಂಬತ್ತೆಂಟು ಅವ್ರದ್ದು ಸ್ಟ್ರೈಕ್ ರೇಟ್. ಭಾರಿ ಬ್ಯಾಟಿಂಗ್ ಆಡಿದ್ರು ನಮ್ಮ ವಿರಾಟ್ ಕೊಹ್ಲಿ ಅವ್ರನ್ನೂ ಇವತ್ತು ಬ್ಯಾಟಿಂಗ್ ಭಾರಿ ಆಡಿದ್ರು, ಮತ್ತು ಬೆತ್ತೆಲ್ ಅವ್ರನ್ನೂ ಭಾರಿ ಆಡಿದ್ರು ಇವತ್ತು. ತಿಂಡಿ ಬಾಲಿಂಗ್ ರೀ. ಮತ್ತು ಅಂಥೊಳಗೆ ಮತ್ತೆ ಆರೆಂಜ್ ಕ್ಯಾಪ್ದ ಹುಲಿ, ಮತ್ತು ನಮ್ಮ ಹುಲಿನೇ ಅರವತ್ತೊಂದು ರನ್ ಬೇಕಿಗಿವ್ರಿ ಆರೆಂಜ್ ಕ್ಯಾಪ್ ತೊಗೊಳಕ್ಕೆ. ಅರವತ್ತೊಂದು ರನ್ ಹೊಡೆದಕ್ಕೆ ಮತ್ತೇನೋ ಹುಲಿ ಆರೆಂಜ್ ಕ್ಯಾಪ್ ತೋತು. ಮತ್ತು ಇವತ್ತು ಆರೆಂಜ್ ಕ್ಯಾಪ್ ತೋಕೆ ಮತ್ತೆ ಅಂಥೊಳಗೆ ಇವತ್ತು ಹೆಜಲ್ವುಡ್ ಅವ್ರು ಇದ್ದಿಲ್ರಪ್ಪ. ಹೆಜಲ್ವುಡ್ ಅವ್ರು ಇದ್ರಪ್ಪ ಅಂದ್ರೆ ಮತ್ತೆ ಅಟ್ಟೆ ಒಂದು ಮೂವತ್ತು ಅಥವಾ ಇಪ್ಪತ್ತು ರನ್ನಿಲೇನು ಗೆದ್ದಿತ್ತಿದ್ರಿ. ಮತ್ತೆ ಇವತ್ತು ಫುಲ್ ತಿಂಡಿ ತಿಂಡಿ ಹಚ್ಕೆ ಮತ್ತೇನು ಪಾಯಿಂಟ್ಸ್ ಮ್ಯಾಲ ಹೋದೇವ್ರಿ. ಇದು ಒಂದೇ ಒಂದು ಬೇಕಿತ್ತು. ಈ ತಗಡ ಮಾರೋರ್ ಸಂಗಡ ಗೆದ್ದೈತ್ರಿ ಮೇನ ಎರಡಕ್ಕೆ ಎರಡು ಮ್ಯಾಚ್ ಗೆದ್ದಕ್ಕೆ. ಮತ್ತೇನು ನೋಡ್ರಿ, ಇವ್ರ ಸಂಗಟ ಎರಡು ಸಾವಿರದ ಎರಡು ಸಾವಿರದ ಹತ್ತರೊಳಗೆ ಇವ್ರ ಸಂಗಟ ಎರಡು ಎರಡಕ್ಕೆರಡು ಮ್ಯಾಚ್ ರ ಎರಡಕ್ಕೆರಡು ಮ್ಯಾಚ್ ಗೆದ್ದಿದ್ದಿಲ್ರಿ. ಮತ್ತೇನು ಈ ವರ್ಷ ಯಾಕಪ್ಪ ಅಂತಂದ್ರೆ ಈ ವರ್ಷದ ಬೇರೆ ಲೆಕ್ಕ ಐತ್ರಿ. ಈ ವರ್ಷ ಕಪ್ ಹೊಡೆದ ವಿಚಾರ ಐತ್ರಿ ಆರ್ ಸಿ ಬಿದು. ಆದಾಗ ಎರಡು ಮ್ಯಾಚ್ ಅವ್ರ ಸಂಗಟ ಸತತವಾಗಿ ಗೆದ್ದಿಲ್ರಿ. ಅಂದ್ರೆ ಅವ್ರ ಪಿಚ್ ಒಳಗೆ ನಮ್ಮ ಪಿಚ್ ಒಳಗೆ ಎರಡು ಕಡೆ ಮ್ಯಾಚ್ ಗೆದ್ದಿಲ್ಲ. ಒಂದು ಮ್ಯಾಚ್ ಸೋತಿದ್ದೇವೆ, ಒಂದು ಮ್ಯಾಚ್ ಗೆದ್ದಿದ್ದೇವೆ. ಆದ್ರೆ ಈ ವರ್ಷ ಎರಡಕ್ಕೆ ಎರಡು ಮ್ಯಾಚಿಗೆ ಗೆದ್ದೆ. ಅವ್ರ ಒಂದು ಪಿಚ್ ಒಳಗೂ ಫುಲ್ ತಿಂಡಿಲಿ ತಿಂಡಿ ಆಡಿ ಗೆದ್ದೆದು, ನಮ್ಮ ಪಿಚ್ ಒಳಗೂ ಫುಲ್ ತಿಂಡಿಲಿ ಆಡಿಕೆ ಗೆದ್ದು. ಇದು ಒಂದೇ ಒಂದು ಬೇಕಿತ್ರಿ. ಇದೇ ಒಂದು ಖುಷಿಗೆ ನೀವು ಭೀ ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ದಾಗ ಏನು ತುಂಬ ತುಂಬ್ರಿ. ಮತ್ತೆ ಸಿಗ್ತೀನಿ ರೀ ನೆಕ್ಸ್ಟ್ ಮ್ಯಾಚ್ ಲಕ್ನೋ ಸಂಗಟ ಐತ್ರಿ. ಮತ್ತೆ ಅವತ್ತಿನ ದಿನ ಫುಲ್ ತಿಂಡಿಲೆ ರಿವ್ಯೂ ಜೊತೆ ಬರ್ತೀನಿ ರೀ. ಮತ್ತೆ ಅಲ್ಲಿ ಸಿಗ್ತೀನಿ ರೀ. ಎಲ್ರಿಗೂ ಜೈ ಕರ್ನಾಟಕ, ಜೈ R C B. I love Virat Kohli, Jai R C B.